32.
ನಿಮ್ದು ಆ ಕಡೆ ಬರೋಂಗೆ ಮಾಡಿ. ವಿಡಿಯೋ ಬಂದಿದೆ ನಿಮ್ಮದು ಯೂಟ್ಯೂಬಲ್ಲಿ.
2.
ಹೆಂಗೆ ಕಾಣುತ್ತೆ ಟೊಮೊಟೊ?
132ಕ್ಕೆ 8 ಲೆಸ್ ಬೇಟ್.
300 ರೂಪಾಯಿ.
132ಕ್ಕೆ 8 ಲೆಸ್ 300 ರೂಪಾಯಿ.
380.
380, 385, 390, 395, 400 ರೂಪಾಯಿ, 405, 410, 415, 420, 425, 430, 435, 440, 445, 445, 445 ರೂಪಾಯಿ AP. 307, 307ಕ್ಕೆ 20 ಲೆಸ್ ಬೇಟ್. 307ಕ್ಕೆ 20 ಲೆಸ್ಸು 300 ರೂಪಾಯಿ, 300 ರೂಪಾಯಿ, 305, 310, 310 ರೂಪಾಯಿ, 315, 315, 320, 325, 330, 335, 340, 345, 350, 355, 360, 365, 370, 375, 380, 385, 390, 395, 400 ರೂಪಾಯಿ, 405, 410, 410 ರೂಪಾಯಿ, 410 ರೂಪಾಯಿ AP. 41, 41ಕ್ಕೆ 9 ಲೆಸ್ಸು.
350.
141ಕ್ಕೆ 9 ಲೆಸ್ಸು.
350.
350, 355, 355, 360, 365, 370, 375, 380, 385, 400 ರೂಪಾಯಿ, 400 ರೂಪಾಯಿ, 405, 405 ರೂಪಾಯಿ, 410, 410 ರೂಪಾಯಿ, 415, 415 ರೂಪಾಯಿ RK. 318 ರೇಟು. 318ಕ್ಕೆ 20 ಲೆಸ್ಸು.
ಹದಿನೆಂಟಕ್ಕೆ 20 ಲೆಸ್ಸು.
350.
350, 350 ರೂಪಾಯಿ, 355, 360, 360 ರೂಪಾಯಿ, 365, 370, 375, 380.
400 ರೂಪಾಯಿ ಬಿಡ.
400 ರೂಪಾಯಿ, 400 ರೂಪಾಯಿ, 405 ರೂಪಾಯಿ.
10.
410, 410 ರೂಪಾಯಿ, 415, 415 ರೂಪಾಯಿ RK.
60.
69ಕ್ಕೆ 4 ಲೆಸ್ಸು, 60 ರೂಪಾಯಿ, 60, 65, 70, 70 ರೂಪಾಯಿ, 70, 70 ರೂಪಾಯಿ, 70 ರೂಪಾಯಿ LCS. 46ಕ್ಕೆ 3 ಲೆಸ್ಸು ಬೇಟ್.
ಅಲ್ಲ.
46ಕ್ಕೆ 3 ಲೆಸ್ಸು ಬೇಟ್. 200, 250, 300, 305, 350, 355, 360, 365, 370, 375, 380, 385, 390, 395, 400 ರೂಪಾಯಿ, 400 ರೂಪಾಯಿ AP. 27ವರೆಗೆ 2 ಲೆಸ್ಸು ಬೇಟ್. 27ವರೆಗೆ 2 ಲೆಸ್ಸು. 200, 250, 255, 260, 270, 300 ರೂಪಾಯಿ, 305, 310, 310 ರೂಪಾಯಿ, 310 ರೂಪಾಯಿ. 70ಕ್ಕೆ 5 ಲೆಸ್ಸು ಬೇಟ್.
300.
300 ರೂಪಾಯಿ, 305, 310, 315, 320, 325, 325 ರೂಪಾಯಿ, 325 ರೂಪಾಯಿ SKP. 55, 60 ರೂಪಾಯಿ AS. 151,
ಹಾಂ.
151, 151ಕ್ಕೆ 9 ಲೆಸ್ಸು.
300 ರೂಪಾಯಿ.
151ಕ್ಕೆ 9 ಲೆಸ್ಸು, 300 ರೂಪಾಯಿ, 305, 310, 315, 320, 350, 355, 360, 360 ರೂಪಾಯಿ, 365, 370, 375, 375 ರೂಪಾಯಿ KM.
10. 50. 5.
44ಕ್ಕೆ 3 ಲೆಸ್ಸು, 300 ರೂಪಾಯಿ.
50.
350, 400 ರೂಪಾಯಿ, 405, 410, 415, 415 ರೂಪಾಯಿ, 415, 415 ರೂಪಾಯಿ SMS. 200 ರೂಪಾಯಿ, 200, 205, 210, 215, 220, 225, 230, 235, 240, 245, 250, 255, 260, 265, 270, 275, 275 ರೂಪಾಯಿ AS.
60,
ಅಲ್ಲೇ ಒಳಗೆ ಇಟ್ಕೊಬಿಡ, ಹೊರಗೆ ತೆಗಿಲೇ ಬೇಡ.
3,
ಆಯ್ತಪ್ಪ, ಈಗ ಸಂತೋಷಕ್ಕೆ ಏನಿಲ್ವಾ ಕಲ್ಲೇಸಿಗೆ?
63, 63ಕ್ಕೆ 4 ಲೆಸ್ಸು.
200.
63ಕ್ಕೆ 4 ಲೆಸ್ಸು 200 ರೂಪಾಯಿ. 205, 210, 215,
10, 50,
250, 55.
250, 255, 260,
60,
I
265, 270,
70,
I
275, 280,
80,
I
285, 290,
90.
300 ರೂಪಾಯಿ.
300 ರೂಪಾಯಿ, 300 ರೂಪಾಯಿ, 305, 305 ರೂಪಾಯಿ, 305 ರೂಪಾಯಿ.
ಕೇಮಡ್ಡಿ.
ಅದೇ ಅವತ್ತೊಂದು 60 ರೂಪಾಯಿ ಕೊಟ್ಟು 300 ರೂಪಾಯಿ ಹತ್ತು ಹಳ್ಳು ನಾನು ಈಗ 300 ರೂಪಾಯಿ ಅಂದ್ರೆ ಖುಷಿ ಕೊಟ್ಟೆ.
14 ರೇಟು.
ಹೌದು, ಹಳ್ಬೇಕಾದ್ರೆ ಕೇಳಲಿಲ್ಲ ಮತ್ತು ನನ್ನ ಎಲ್ಲ ಗೊತ್ತಿದೆ ಅಂತೇಳಿ.
14, 14ಕ್ಕೆ ಒಂದು ಲೆಸ್ಸು ರೂಪಾಯಿ.
350 ಬಿಡ.
350, 350 ರೂಪಾಯಿ, 350 ರೂಪಾಯಿ ಎ ಪಿ.
11ಕ್ಕೆ ಒಂದಷ್ಟು ಆಟೋ ಅಲ್ಲ.
ಆಟ 11.
ತಗೊಳ್ಳ, ನೋಡ್ಕೊಂಡ್ ಬಂದಿನಿ, ನೀನೇನ್ ನೋಡ್ತೀಯ? ಬೇಡ ಅಂತ ಹೇಳಕ್ ಸರಿಯಾಗಲ್ಲ ಅದು.
89, 89, 89ಕ್ಕೆ 6 ಲೆಸ್ಸು.
300.
89ಕ್ಕೆ 6 ಲೆಸ್ಸು 300 ರೂಪಾಯಿ.
ಐದು
305, 310,
10,
ಐದು
315, 320,
20,
ಐದು
325, 325 ರೂಪಾಯಿ. 330, 335, 340, 345, 350, 355, 360, 365, 370, 370, 370 ರೂಪಾಯಿ ಆರ್ಕೆ.
ಐದು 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 ಐದು
ತೋರಿಸ್ತೀವಿ ನಾವು.
ಎರಡು ಲೆಸ್ಸು.
300.
300 ರೂಪಾಯಿ.
350.
350, 355, 355 ರೂಪಾಯಿ.
5,
360 ರೂಪಾಯಿ, 365 ರೂಪಾಯಿ, 365, 370 ರೂಪಾಯಿ, 370 ರೂಪಾಯಿ SKP.
5,
63, ಇನ್ನೊಂದು ಸರಿ ಇಲ್ಲ. 63, 63ಕ್ಕೆ 4 ಲೆಸ್ಸು.
300.
63ಕ್ಕೆ 4 ಲೆಸ್ಸು 300 ರೂಪಾಯಿ. 305, 310, 315, 320,
10,
380 ಬಿಡೋಣ.
380, 385, 390, 395, 395 ರೂಪಾಯಿ KM ಬರೆಯಪ್ಪ.
9. 14,000 रुपये कम होता क्रेट डालने का 115 16 हजार रुपये
24, 24ಕ್ಕೆ ಎರಡು ಲೆಸ್ಸು.
250,
गई गाड़ियाँ।
250, 255, 260, 265, 270, 275, 280, 285, 285 ರೂಪಾಯಿ, 285 ರೂಪಾಯಿ
60, 70, 80,
ಅಪ್ಪಾಜಿ ಬರ್ತಿ ಕಮ್ಮಿ ಇದಾವೆ.
AS.